ಕುಂದಗೋಳ ತಾಲೂಕಿನ ಕುಬಿಹಾಳ ಗ್ರಾಮದಲ್ಲಿ ದ್ಯಾಮವ್ವದೇವಿ ಹಾಗೂ ದುರ್ಗಾದೇವಿ ಮೂರ್ತಿಗಳಿಗೆ ಬಣ್ಣ ಹಚ್ಚಿ ಮರುಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವುದರ ಮೂಲಕ ಭಕ್ತರು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಓಂ ಮಹಾದೇವ್ಯೈ ಚ ವಿದ್ಮಹೇ ಬ್ರಹ್ಮಪತ್ನ್ಯೈ ಚ ಧೀಮಹಿ ತನ್ನ ಸರಸ್ವತಿ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋಮಿ ಅಸ್ತು ಸದಾ ಶಿವಂ. ಓಂ ತತ್ ಆವಾಹಿತಾದಿತ್ಯಾದಿನವಗ್ರಹ ಪುರಸ್ಸರ ಶ್ರೀ ಯಜ್ಞಪುರುಷಾಯ ನಮಃ. ವೇದೋಕ್ತ ಮಂತ್ರ ಪುಷ್ಪಂ ಸಮರ್ಪಯಾಮಿ. ಎಲ್ಲರೂ ನಿಂತಲೆ ಪ್ರದಕ್ಷಿಣೆ ಹಾಕ್ರಿ. ಓಂ ಯಾ ಪ್ರದಕ್ಷಿಣೆ ಹಾಕ್ರಿ ನಿಂತಲೆ ಮೊದಲು ಪ್ರದಕ್ಷಿಣೆ ಹಾಕ್ರಿ. ಯಾನಿ ಕಾನಿ ಪಾಪಾನಿ ಜನ್ಮಾಂತರ ಕೃತ.
ಶುಭ ಮುಂಜಾನೆಯಿಂದ ವಿಧಿವಿಧಾನಗಳ ಮೂಲಕ ಹೋಮ ಹವನ ಹಾಗೂ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದೇವಿಯ ಜಾತ್ರೆಯನ್ನ ಆಚರಿಸಲಾಯಿತು.
ನಾನು ಶಿವಲಿಂಗಪ್ಪ ಬಸವಣ್ಣಪ್ಪ ಸವಣೂರ್, ಕುಬಿಹಾಳ, ಕುಂದಗೋಳ ತಾಲೂಕು, ಕುಬಿಹಾಳ ಗ್ರಾಮದವರ. ಕುಬಿಹಾಳ ಗ್ರಾಮದಾಗ ನಾವು ಇವತ್ತ ದೇವಿ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಮಾಡಕತ್ತೀವಿ. ಗ್ರಾಮದ ಸಕಲ ಸದ್ಭಕ್ತರು, ಮಾತೆಯರು, ಗುರು ಹಿರಿಯರು ಎಲ್ಲರ ಸಮ್ಮುಖದಾಗ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡೇವಿ. ಇವತ್ತಿನ ದಿವಸ ಮಾತೆಯರ ಒಂದು ಮೆರವಣಿಗೆ ಕಾರ್ಯಕ್ರಮ ಇದೆ. ಈ ಒಂದು ಮೆರವಣಿಗೆಯಲ್ಲಿ ಎಲ್ಲರೂ ಅವರಿವರೆನ್ನದೆ ಗಳ್ಳನಿ ಮೇಳ, ಶಹನಾಯಿ ಹಾಗೂ ಭಂಡಾರದ ವಿಜಯೇಂದ್ರರು ಹಾಗೂ ಕುಂಭವನ್ನು ಹೊತ್ತಂತ ಐದುನೂರು ಜನ ಕುಂಭವನ್ನು ಹೊತ್ತಂತ ಮಾತೆಯರು ಎಲ್ಲರ ಒಳಗೊಂಡಂತ ಒಂದು ವಿಜೃಂಭಣೆಯ ಮೆರವಣಿಗೆ ಇವತ್ತ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಈ ವಿಜೃಂಭಣೆಯಿಂದ ನಡೀತಕ್ಕಂಥ ಮೆರವಣಿಗೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಆ ದೇವಿಯನ್ನ ಚೌತಿ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರನ್ನು ಪ್ರತಿಷ್ಠಾಪನೆ ಮಾಡುತ್ತೇವೆ. ನಂತರ ಒಂಬತ್ತು ದಿನಗಳವರೆಗೆ ಅವ್ಯಾಹತವಾಗಿ ಪ್ರವಚನ ಕಾರ್ಯಕ್ರಮ, ತದನಂತರ ರಾತ್ರಿ ಹತ್ತು ಮೂವತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಎಲ್ಲ ಕಾರ್ಯಕ್ರಮಗಳು ಆ ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ನೆರವೇರ್ತವೆ. ಪ್ರತಿನಿತ್ಯ ಅನ್ನದಾಸೋಹ ಬೆಳಗಿನಿಂದ ರಾತ್ರಿವರೆಗೆ ಅನ್ನದಾಸೋಹ ಕಾರ್ಯಕ್ರಮ ನೆರವೇರ್ತದೆ. ಅದರಂತೆ ಈ ಹಿಂದೆಯೂ ಹದಿಮೂರು ವರ್ಷ ಹಿಂದೆ ನಾವು ಈ ಜಾತ್ರೆಯನ್ನು ಮಾಡಿದ್ವಿ. ಅವತ್ತಿನ ದಿವಸ ವಿಜೃಂಭಣೆಯಿಂದ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ನಾವು ನಡೆದುಕೊಂಡು ಬಂದು ಇವತ್ತ ನಮ್ಮ ಗ್ರಾಮದ ಎಲ್ಲರೂ ಅವರಿವರೆನ್ನದೇ ಮಾತೆಯರಿಂದ ಮೊಟ್ಟ ಮೊದಲು ನಮ್ಮ ಗ್ರಾಮದ ಮಾತೆಯರಿಂದ ಕ್ರೋಢೀಕರಿಸಿದಂತ ಒಂದು ದೇಣಿಗೆಯಿಂದ ನಾವು ದೇವರ ಬಣ್ಣಕ್ಕೆ ಹಾಕುವ ಕಾರ್ಯಕ್ರಮ ನೆರವೇರಿಸಿದ್ವಿ. ಆಮೇಲೆ ಗ್ರಾಮದ ರೈತರಿಂದ ಕ್ರೋಢೀಕರಿಸಿದಂತ ಒಂದು ದೇಣಿಗೆಯಿಂದ ಈ ಜಾತ್ರೆ ಮಹೋತ್ಸವನ ನಾವು ಮಾಡ್ಲಿಕ್ಕೆ ಹತ್ತೀವಿ. ಈ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೀತದ ಅಂತ ಅನ್ನುವಂಥ ಭರವಸೆ ಇಟ್ಟುಕೊಂಡು ನಾವು ನೀವು ಎಲ್ಲರೂ ಕೂಡಿಕೊಂಡು ಈ ಜಾತ್ರೆಯನ್ನ ನಡೆಸೋಣ ಅಂತ ಹೇಳಿ ತಮ್ಮಲ್ಲಿ ನಾ ಕೇಳ್ಕೊಳ್ತೀವಿ.
ಈ ಜಾತ್ರೆಯಲ್ಲಿ ಭಕ್ತರು ಭಂಡಾರವನ್ನ ತೂರುವ ಮೂಲಕ ವಿಜೃಂಭಣೆಯಿಂದ ಭಂಡಾರದ ಜಾತ್ರೆಯನ್ನ ಮಾಡಿದ್ರು. ಸುಮಾರು ಹದಿಮೂರು ವರ್ಷಗಳ ನಂತರ ನಡೆದ ಈ ಜಾತ್ರೆ ಸಾಕಷ್ಟು ಸಾಂಪ್ರದಾಯಿಕ ಆಚರಣೆಯಿಂದ ಕೂಡಿದ್ದು ವಿಶೇಷ. ರಂಗಿನಿಂದ ಮೆರುಗು ಪಡೆದುಕೊಂಡು ಭಂಡಾರದ ಜಾತ್ರೆಯಾಗಿ ಪ್ರಸಿದ್ಧಿ ಪಡೆದಿದೆ.
ಎತ್ತ ನೋಡಿದರತ್ತ ಭಕ್ತ ಸಾಗರ. ಗ್ರಾಮ ದೇವಿಯ ಭಯಕ್ಕಾಗಿ ಕಾದು ನಿಂತ ಭಕ್ತರು ದೇವಿಯನ್ನ ದರ್ಶನ ಮಾಡಿ ಕಣ್ತುಂಬಿಕೊಂಡರು.
ನಮ್ಮ ಹೆಸರು ನಾಗನಗೌಡರು ಬಾಪನಗೌಡ ಸಾತ್ಮಾರ್ ಅಂತೇಳಿ, ಕುಬಿಹಾಳ ಗ್ರಾಮ ಪಂಚಾಯತ್ ಸದಸ್ಯರು. ಆ, ಧಾರವಾಡ ಜಿಲ್ಲೆ ಆ, ಕುಂದಗೋಳ ತಾಲೂಕು ಕುಬಿಹಾಳ ಗ್ರಾಮದಲ್ಲಿ ಆ, ಗ್ರಾಮ ದೇವತೆ ಆತಕ್ಕಂಥ ದುರ್ಗಮ್ಮ ತಾಯಿ ಮತ್ತು ದ್ಯಾಮವ್ವ ತಾಯಿಯ ಜಾತ್ರಾ ಮಹೋತ್ಸವ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಕುಬಿಹಾಳ ಗ್ರಾಮದಲ್ಲಿರ್ತಕ್ಕಂಥ ದ್ಯಾಮವ್ವ ಮತ್ತು ದುರ್ಗಾದೇವಿ ಇತಿಹಾಸ ಬಹಳ ಹಳೆ ಪುರಾತನವಾದದ್ದು. ಅತ್ಯಂತ ಧಾರ್ಮಿಕತೆಯಿಂದ ನಡೀತಕ್ಕಂಥ ಈ ಕಾರ್ಯಕ್ರಮ ಮತ್ತು ಪ್ರತಿ ವರ್ಷವೂ ಆ, ನವರಾತ್ರಿಯಲ್ಲಿ ಕುಬಿಹಾಳ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಗುರಿ ಹಿರಿಯರು ನವರಾತ್ರಿ ಅಂದು ಒಂಬತ್ತು ದಿನಗಳ ಕಾಲ ದೇವಿಯನ್ನ ಆರಾ ಪೂ- ಪೂಜನೆ ಮಾಡಿ ನವರಾತ್ರಿ ದಿನ ಮಹಾಪೂಜೆಯನ್ನು ಮಾಡ್ತಾರೆ. ಮತ್ತು ಈ ವರ್ಷ ಇರತಕ್ಕಂಥ ಜಾತ್ರೆಯ ವಿಶೇಷತೆ ಹಿನ್ನೆಲೆ ಏನಂತಂದ್ರೆ, ಆ, ಕಳೆದ ಹದಿಮೂರು ವರ್ಷದ ಹಿಂದೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಇದೇ ದ್ಯಾಮ ದ್ಯಾಮವ್ವ ತಾಯಿ ಮತ್ತು ದುರ್ಗಾದೇವಿ ಜಾತ್ರೆಯನ್ನ ಕುಬಿಹಾಳ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ದೇವಿಯ ಮೂರ್ತಿ ಸ್ಥಾಪನೆ ಪ- ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮ ಗ್ರಾಮದಲ್ಲಿ ಒಂದು ಇತಿಹಾಸ ಇದೆ. ಅದಾದ ನಂತರ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅಂದ್ರೆ ಹ್ಮ್, ಈ ವ- ಈ ವರ್ಷ ಮತ್ತೆ ನಮ್ಮ ಕುಬಿಹಾಳ ಗ್ರಾಮದ ದ್ಯಾಮವ್ವ ದೇವಿ ಮತ್ತು ದುರ್ಗಾದೇವಿಯ ಮೂರ್ತಿಯ ಪ್ರಾಣಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಆ, ಅದೇ ರೀತಿಯಾಗಿ ಇವತ್ತು ಆ, ಇಪ್- ಇವ- ಆಮ್, ಇವತ್ತಿನ ದಿವಸ ಇಡೀ ಕುಬಿಹಾಳ ಗ್ರಾಮದಂತ ಆ ಮೂರ್ತಿಯು ಈ ನಮ್ಮ ಏನು ದೇವಿಯ ಬಣ್ಣಕ್ಕೆ ಕೊಡ್ತಕ್ಕಂಥ ಆ, ನಮ್ಮ ಬಡಗೇರ ಮನೆಯಿಂದ ಆ ತಾಯಿಯ ಆ, ಒಂದು ಮೂರ್ತಿಯನ್ನ ಕುಬಿಹಾಳ ಗ್ರಾಮದ ಎಲ್ಲ ಸಕಲ ವಾದ್ಯ ಮೇಳಗಳೊಂದಿಗೆ, ಅಂದ್ರೆ ಜಾಂಜ್ ಜಾಂಜ್ ಇರ್ಬೋದು ಮತ್ತು ಕೋಲಾಟಗಳ ಕೋಲಾಟ ಮೇಳದೊಂದಿಗೆ, ಭಜನೆಯೊಂದಿಗೆ ಮತ್ತು ಆ, ಭಂಡಾರದ ಒಂದು ಯಾತ್ರೆಯೊಂದಿಗೆ ಆ, ಗ್ರಾಮದ ಸಾವಿರಾರು ಮಹಿಳೆಯರು ಇವತ್ತು ಕುಂಭವನ್ನು ಹೊತ್ತುಕೊಂಡು ಈ ಒಂದು ತಾಯಿಯ ಆರಾಧನೆಯನ್ನ ಆ, ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಆ, ಇವತ್ತು ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮವನ್ನ ಜರುಗ್ತಾ ಇದೆ. ಎಲ್ಲ ಗ್ರಾಮಸ್ಥರು ಇವತ್ತು ದುರ್ಗಾದೇವಿಯ ಸಮಿತಿಯ ಸದಸ್ಯರು, ಕುಬಿಹಾಳ ಗ್ರಾಮದ ಎಲ್ಲ ಗುರಿ ಹಿರಿಯರು, ಮಾತೆಯರು, ಎಲ್ಲ ಯುವಕರು, ಎಲ್ಲ ಹಿರಿಯರು ಸೇರಿ ಅತ್ಯಂತ ಒಂದು ಜ- ಜಾತ್ರೆಯನ್ನ ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ.
ಐದು ನೂರಕ್ಕೂ ಹೆಚ್ಚು ಕುಂಭಮೇಳದೊಂದಿಗೆ ಮಹಿಳೆಯರು ದೇವಿಯ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು. ಡೊಳ್ಳು ಮೇಳಗಳ ಝೇಂಕಾರ, ಕೋಲಾಟ, ಜಂಗಲಗಿ ವಾದ್ಯ ಹಾಗೂ ಇತರೆ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ಗ್ರಾಮ ದೇವತೆಗಳ ಮೂರ್ತಿ ಮೆರವಣಿಗೆಯುದ್ದಕ್ಕೂ ಹಿರಿಯರು, ಕಿರಿಯರು, ಮಹಿಳೆಯರು, ಪುರುಷರು ಭೇದವನ್ನ ಮರೆತು ಪರಸ್ಪರ ಭಂಡಾರ ತೋರುವ ಮೂಲಕ ಗ್ರಾಮ ದೇವತೆ ಜಾತ್ರೆ ಅದ್ಧೂರಿಯಾಗಿ ನೆರವೇರಿತು. ದೇವಿಯನ್ನ ಪಾದಕಟ್ಟೆಯವರೆಗೂ ಈ ಮೆರವಣಿಗೆಯ ಮೂಲಕ ಕರೆತರಲಾಯಿತು. Manjunatha Shivakkanavar, Chirayu Kannada T V, Kundgol.